ಊಲವಾಡಿಯಲ್ಲಿ ಬಾಬಾಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಅಂಬೇಡ್ಕರ್ ಅವರ ಪುತ್ಥಳಿಗೆ ಪೂಜೆ ಮಾಡಿ ಮಾಲಾರ್ಪಣೆ. ಜಯಂತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಸೇರಿದಂತೆ ಚುನಾಯಿತ ಪ್ರತಿನಿಧಿಗಳು ಭಾಗಿ. ಚಿಂತಾಮಣಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನಾಚರಣೆ ಅಂಗವಾಗಿ ತಾಲೂಕಿನ ಕಸಬ ಹೋಬಳಿ ಹೂಲವಾಡಿ ಗ್ರಾಮದ ಕಾಲೋನಿಯಲ್ಲಿರುವ ಪುತ್ಥಳಿಗೆ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಎಂವಿ ರಾಮಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ನರಸಿಂಹಪ್ಪ ಅವರ ನೇತೃತ್ವದಲ್ಲಿ ಪುಷ್ಪಮಾಲೆ ಅರ್ಪಿಸಿ ಗೌರವ ಸಲ್ಲಿಸಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮಿಸಿದರು. ನಂತರ ಮಾತನಾಡಿದ ಎಂವಿ ರಾಮಪ್ಪನವರು, ಭಾರತೀಯ ಇತಿಹಾಸದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸೇವಕರು ತಮ್ಮ ಕೊಡುಗೆಗಳನ್ನು ನೀಡಿದ್ದು, ಅದರಲ್ಲಿ ತಮ್ಮ ಹೋರಾಟದ ಮುಖಾಂತರ ಶೋಷಿತರನ್ನು, ದೀನ ದಲಿತರನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಶ್ರಮಿಸಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗಲೂ ಮಾದರಿಯಾಗಿ ಉಳಿಯುತ್ತಾರೆ ಎಂದರು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಜೀವನ ಇಂದಿನ ಯುವ ಪೀಳಿಗೆಗೆ ಆದರ್ಶವಾಗಿದ್ದು, ಎಲ್ಲರೂ ಅವರ ತತ್ವಗಳನ್ನು ಪಾಲಿಸಲು ಸಲಹೆ ನೀಡಿದರು. ಈ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಡಿಕೆರೆ ಎಂಎನ್ ನಾರಾಯಣಸ್ವಾಮಿ, ಮಾಡಿಕೆರೆ ಮಣಿಕಂಠ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಿಎನ್ ಶ್ರೀನಿವಾಸಪ್ಪ, ಮುನಿಯಪ್ಪ, ರಾಧಮ್ಮ, ಲೀಲಾವತಿ, ನರಸಿಂಹರಾಜು, ಪ್ರಮುಖರಾದ ಅಂಜಪ್ಪ, ನಂದಕಿಶೋರ್, ಮೂರ್ತಿ, ಪ್ರಕಾಶ್, ವೆಂಕಟರಮಣಪ್ಪ, ಶಿವಣ್ಣ, ನರಸಿಂಹಯ್ಯ, ಚಂದ್ರಶೇಖರ್, ನರೇಂದ್ರ ಕುಮಾರ್, ಅಖಿಲ್ ಕುಮಾರ್, ಆದಿತ್ಯ ಇದ್ದರು.
ಬಡವರ ಬಂಧು, ಆಶಾಕಿರಣ ಅವರು ಮೂರು ಆದರ್ಶಗಳನ್ನು, ಮೂರು ಗುರಿಗಳನ್ನು ನಮಗೆ ಸಮಾಜಕ್ಕೆ ಬಿಟ್ಟು ಹೋಗಿದ್ದಾರೆ. ಮೊದಲನೆಯದು ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲನೆಯದಾಗಿ ಶಿಕ್ಷಣ, ಎಲ್ಲ ಮಕ್ಕಳಿಗೂ, ಎಲ್ಲ ಗ್ರಾಮದಲ್ಲಿ, ಎಲ್ಲ ಬಡ ಕುಟುಂಬದಲ್ಲೂ ಸಹ ವಿದ್ಯಾಭ್ಯಾಸ ಮಾಡಬೇಕು, ಉನ್ನತ ವ್ಯಾಸಂಗವನ್ನು ಮಾಡಬೇಕಂತ ಶಿಕ್ಷಣವನ್ನು ಮಾಡಬೇಕು. ಮತ್ತು ಸಂಘಟನೆ, ಏನು ಶಿಕ್ಷಣ ಮಾಡಿರ್ತಕ್ಕಂಥವ್ರು ಸಂಘಟನೆಯನ್ನು ಮಾಡಿ ನಮ್ಮ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ರಂಗದಲ್ಲೂ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮೂಹಿಕವಾಗಿ ನಮ್ಮ ಹೋರಾಟ ಮಾಡಿ ನಮ್ಮ ಹಕ್ಕುಗಳನ್ನು ನಾವು ಪಡೀಬೇಕು. ಮತ್ತು ಶಿಕ್ಷಣ, ಸಂಘಟನೆ, ಹೋರಾಟ, ನಮಗೇನಾದರೂ ನ್ಯಾಯ ಸಿಕ್ಕದೇ ಇದ್ದ ಪಕ್ಷದಲ್ಲಿ ಹೋರಾಟ ಮಾಡಬೇಕು. ಹೋರಾಟ ಮಾಡಿಕೊಂಡು ನಮ್ಗೆ ನ್ಯಾಯ ಗೊಳಿಸ್ಕೊಡ್ಬೇಕಂತ ಮೂರು ನಮಗೆ ನಿದರ್ಶನಗಳನ್ನು ಕೊಟ್ಟು ಅವರು ಇವತ್ತು ಜಯಂತಿಯನ್ನು ಆಚರಣೆ ಮಾಡಿ ಅವರ ಆದರ್ಶಗಳನ್ನು ಪ್ರತಿಯೊಂದು ಮನೆಗೂ ಬರಲಿ ಮತ್ತು ಪ್ರತಿಯೊಂದು ಗ್ರಾಮಕ್ಕೂ ಎಲ್ಲ ಸಮಾಜಕ್ಕೂ ಸಹ ಸಮಾನತೆಯನ್ನು ಬರಬೇಕು ಅಂತ ಹೋರಾಟ ಮಾಡಿರ್ತಕ್ಕಂಥ ಅವರು ಇವತ್ತು ನಮ್ಮ ಏನು ಅಧ್ಯಕ್ಷರಿರ್ತಕ್ಕಂಥ ರತ್ನಮ್ಮರು ಮಾಲಾರ್ಪಣೆಯ ಮಾಡಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೀವಿ. ಅವರ ಆದರ್ಶ ಪಾಲನೆಗಳನ್ನು ಎಲ್ಲರೂ ಮಾಡಬೇಕಂತ ಮನವಿ ಮಾಡ್ತಾ ಇದ್ದೀವಿ.
ಊಲವಾಡಿ ಗ್ರಾಮದ ಗ್ರಾಮ ಪಂಚಾಯತಿ ವತಿಯಿಂದ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಎಲ್ರಿಗೂ ಸಂತೋಷ ವಿಷಯ. ಯಾಕಂದರೆ ಈ ದಿನ ನಾವು ದಲಿತರಾಗ್ಬೋದು, ಹಿಂದುಳಿದ ವರ್ಗದವರಾಗ್ಬೋದು, ಬೇರೆ ಎಲ್ಲ ಸಮಾನ ಮನಸ್ಕರು ನಮ್ಮ ದೇಶದಲ್ಲಿ ಇವತ್ತು ಈ ಲೆವೆಲ್ಗೆ ಬಂದು ಎಲ್ಲ ಶಿಕ್ಷಣ, ಹೋರಾಟ ಮುಂದೆ ಎಲ್ಲ ಅನುಕೂಲ ಪಡಿಬೇಕಂದ್ರೆ ಅಂಬೇಡ್ಕರ್ ಕಾರಣ. ಅದಕ್ಕೆ ನಾವು ಪ್ರತಿಯೊಬ್ಬರೂ ಸಹ ಅಂಬೇಡ್ಕರ್ನ ಮರೆಯಬಾರ್ದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.